ನನಗೂ
ಹಾ, ಏನಂದ್ರಿಪ್ಪ ಅಪ್ಪ?
ಹುಚ್ಚು ಸುಳಿ ಮಗನ ನನಗತ್ತಿ, ನಿನಗೇನ್ ಅನ್ಬೇಕು ಕತ್ತಿ ಸುಳಿ ಮಗನ ಅನ್ನೋ ನನಗ.
ಹಾ, ಹೌದಾ?
ಹೌದು, ನಾ ಕತ್ತಿ ಸುಳಿ ಮಗ ಇದ್ದಿದ್ ಖರೇನೆ.
ಹಾ
ಮಂದಿ ಹಂಗ ನಾ ಇಟ್ಟು ಬೈದಿದ್ದಕ್ಕೆ ಅದಕ್ಕೆ ಹರ್ಕೊಂಡ್ ಹೆಚ್ಚಿಗೆ ಮಾಡಂಗಿಲ್ಲ.
ಹಾ, ಯಾಕ್ರಿಪ್ಪ ಕೊಡ ತುಂಬ್ಯದೇನ್ರಿ?
ಹೌದು, ಕತ್ತಿ ಸುಳಿ ಮಗ ಇದ್ದಿದ್ ಖರೇನೆ.
ಕೆತ್ ಕೆತ್,
ಗಳ್ಯಾ ತರಬ್ಯಾನ್ ರೈತ ಅಂದ್ರ ಕೆತ್ತಬೇಕಾಗ್ಯದ ಅದಕ್ಕ.
ಹಾ, ಕೆತ್ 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 ಹೊಡ್ರಿಪ್ಪ.
ತಾವ್ ಒಂದ್ ಸ್ವಲ್ಪ ಶಾಂತಿ ಕಾಪಾಡ್ರಿ.
ಹೌದೌದು.
ಮಾತಾಡ್ತಾ ಮಾತಾಡ್ತಾ ಒಂದ್ ಮಾತು ಅವ್ರು ಮಾತಾಡಿದ್ರು.
ಏನ್ ಮಾತಾಡಿದ್ರ ಅಪ್ಪಾಜಿ ಅವರು?
ಮೊದಲ ಸಂದಿನೊಳಗ ಅವ್ರು ಹೇಳಿದ್ರಿ ಗೌಡ್ರ,
ಏನತ್ರಿ?
ಜಗದ್ಗುರು ರೇವಣ ಸಿದ್ಧ ಗುರುವಾಗಿ ಸೊನ್ನಲಿಗಿ ಸುಗುಲಾದೇವಿ ಮತ್ತು ಮುದ್ದುಗೌಡ್ರ ಅಂದ್ರೆ ಸುಗುಲಾದೇವಿ ಗರ್ಭಕ್ ಮುಟ್ಟನ್ ಸಿದ್ದರಾಮ ಹುಟ್ಟಿ ಬಂದ ಗುರು ಇಂಥ ಶ್ರೇಷ್ಠ ಅಂದ್ರೆ ಶಿಷ್ಯಗೆ ನಮಸ್ಕಾರ ಮಾಡ್ಯಾನ ಗುರುವ.
ಹಾ
ಸಿದ್ದರಾಮ ಶಿಷ್ಯ ಹುಟ್ಟಿ ಬಂದಾನಂತ ಉದಾಹರಣೆ ಕೊಟ್ಟಾರ ಅವ್ರು. ಮೊದಲು ನೀವು ಇದ್ದಿತ್ತಿಲ್ಲ.
ಹಾ ಹಾ,
ಆ ಮಾತಿಗೆ ನಾ ಏನ್ ಹೇಳ್ದ, ಸಿದ್ದರಾಮ ಹ್ಯಾಂಗ ಶಿಷ್ಯ, ರೇವಣ ಸಿದ್ಧ ಹ್ಯಾಂಗ ಗುರುವ.
ಹೌದಾ?
ಗುರು ಶಿಷ್ಯರು ಇವ್ರಿಗೆ ಅನ್ಲಕ್ ಬರಂಗಿಲ್ಲ.
ಹಾ,
ಗುರು ಶಿಷ್ಯರ ಸಂಪ್ರದಾಯದದು.
ಹೌದ್.
ರೇವಣ ಸಿದ್ಧ ಸಿದ್ದರಾಮನ ಗುರು ಏನು ಇಲ್ಲ.
ಹಾ
ಅವ್ರು ಮಾತಾಡಿದ ಮಾತಿಗೆ ನಾ ಏನಂದ ಸಹಜವಾಗಿ, ಅವ ಗುರು ಆಗಲೋ ಹುಚ್ಚು ಸುಳಿ ಮಗನ ಅಂದ ನೋಡ.
ಹಾ ಹಾ
ಸಿಟ್ಟಿಗೆ ಬಂದದ್ರಿ ಮುದಕ.
ಹಾ
ಅಲ್ಲೋ ನಿನಗ ಅಪ್ಪ ನೀ ಇಟ್ಟೇ ನಿನಗ ತಾಳ್ಕೊಳ್ಳೋದಾಗಲ್ಲ ಅಂದ್ರ ನೀ ಹ್ಯಾಂಗ?
ಹಾ,
ಒಂದ್ ಸಣ್ಣ ಮಗ ಏ ಹುರುಟನ್ ಬಿಡು ಬಿಡು ಹುರುಟ ಏನ್ರಿ ಮಾತಾಡ್ತದತ್ತಾರ. ನೀ ಮಾತಾಡಿದ ತಪ್ಪು ಮಾತಿಗೆ ನಾ ಹುಚ್ಚು ಸುಳಿ ಮಗ ಅಂದೆ ನಿನಗ.
ಹೌದಾ?
ಅದಕ್ಕ ಬಿಡ್ಲಿಲ್ಲ ನನಗೂ.
ಹಾ, ಏನಂದ್ರಿಪ್ಪ ಅಪ್ಪ?
ಹುಚ್ಚು ಸುಳಿ ಮಗನ ನನಗತ್ತಿ, ನಿನಗೇನ್ ಅನ್ಬೇಕು ಕತ್ತಿ ಸುಳಿ ಮಗನ ಅನ್ನೋ ನನಗ.
ಹಾ, ಹೌದಾ?
ಹೌದು, ನಾ ಕತ್ತಿ ಸುಳಿ ಮಗ ಇದ್ದಿದ್ ಖರೇನೆ.
ಹಾ
ಮಂದಿ ಹಂಗ ನಾ ಇಟ್ಟು ಬೈದಿದ್ದಕ್ಕೆ ಅದಕ್ಕೆ ಹರ್ಕೊಂಡ್ ಹೆಚ್ಚಿಗೆ ಮಾಡಂಗಿಲ್ಲ.
ಹಾ
ಹೌದು, ಕತ್ತಿ ಸುಳಿ ಮಗ ಇದ್ದಿದ್ ಖರೇನೆ.
ಹಾ, ಕತ್ತಿ ಮಗ.
ನಾ ಯಾರ ಮಗ? ಕರೆಕ್ಟ್. ಏ ನೀ ಪ್ರಕಾಶ್ ಯಾರ ಮಗ ಅಂದ್ರ ನಮ್ಮ ಅವನ ಹೆಸರು ಯಾರು ಹೇಳಂಗಾರನು?
ಇಲ್ಲ, ಕತ್ತಿ ಮಗ.
ಪ್ರಕಾಶ್ ಹಾಡ್ತಾನಂದ್ರ ಯಾರ ಮಗಾರೋ? ಬುಳ್ಳಪ್ಪನ ಮಗ.
ಹೌದು,
ಸಾಲ್ಯಾಗ ಯಾರ ಹೆಸರದ?
ಅಪ್ಪಂದ ಬುಳಪ್ ಮಾಸ್ತರ್ದು.
ಮತ್ತ ಇವ ಕತ್ತಿ ಏನತ್ರಿ? ಕರೆಕ್ಟ್ ಅಂದಿದ್ನಿ, ಕತ್ತಿದ್ದಿದ್ ಖರೇನೆ, ನಾ ಮಗ ಇದ್ದಿದ್ ಖರೇನೆ. ಕತ್ತಿ ಹೊಟ್ಯಾಗ ಎಂತ ಹುಟ್ಟಿ ಬಂದಿನಂದ್ರ ನಾ ಎಂತ ಇರ್ಬೇಡ.
ಹೌದಾ?
ಹೌದಲ್ಲ?
ಹೌದು.
ಹ್ಯಾಂಗ ಬುಳ್ಳಪ್ಪ ಮಾಸ್ತರ ಕತ್ತಿ ಕೇಳ್ರಿ ನೀವು.
ಹ್ಯಾಂಗ್ರಿಪ್ಪ?
ಹೇಳ್ದ ಹಾಸ್ಯ ಕತಿ ಎಲ್ಲರಿಗೂ ನಗಸ್ದ ನಮ್ಮಪ್ಪ.
ಹಾ ಹಾ ಹಾ, ಹೇಳ್ದಲ್ಲಿಪ್ಪ.
ಏನ್ ಯಾವಾದ ಯಾವಾದ ನಗಸ್ ಹೇಳ್ದ ನಗಸ್ದ ಮಾತ?
ಯಾವಾದ್ರಿ?
ಮಗ ಮಕ್ಕೊಂಡಿರಿ, ಹಗಲು ಮಕ್ಕೊಳಂಗ್ ಕಾಣ್ತದ ನಮ್ಮ ಮ್ಯಾಳ.
ಅಲ್ಲ, ಮುದುಕ್ ಮಕ್ಕೊಂಡಿತ್ತದ ರಾತ್ರಿ.
ಏನ್ ಹೇಳಿದ್ರು ಮಗ ಹೇಳ್ದತ್ರಿ ಅಪ್ಪಗ, ಎತ್ಕೊಳ್ ಮಾರಿ ಬಾ, ಎತ್ಕೊಳ್ ಮಾರಿ ಬಾ, ಎಷ್ಟಕ್ಕ?
ಏನು?
100 ರೂಪಾಯಿಗೆ ಮಾರಿ ಬಾ ಅಂದತ್ತವ.
ಹಾ, 100 ರೂಪಾಯಿ ಮಾರಿ ಬಾ
ಅಂದ ಕೂಡ್ಲೆ ಬಾಜಾರದೊಳಗ 1000 ರೂಪಾಯಿ ಕೇಳಿದ್ರ ಕೊಡ್ಲಿಲ್ಲ, 1000 ಅಂದ್ರೆ 800 ಕೇಳಿದ್ರ ಕೊಡ್ಲಿಲ್ಲ, 500 ಕೇಳಿದ್ರ ಕೊಡ್ಲಿಲ್ಲ, ಗೌಡ್ರಂತವ್ರು ಬಂದು 200 ಕೇಳಿದ್ರ ಕೊಡ್ಲಿಲ್ಲ, ಬರೇ 100 ರೂಪಾಯಿ ಕೊಡ್ತೇನೆ ಕೊಡ.
ಹಾ
ಇದೇ ರೀ ಅಪ್ಪನ ಮಗನ ಮಾತ.
ಹಾ
ನಿನ್ನಂಗ ಬದಲು ಮಾತಾಡು ಮಗ ಅಲ್ಲ.
ಅಲ್ಲಪ್ಪ ಅಲ್ಲ.
ನೀ ಕತ್ತಿ ಸುಳಿ ಮಗ ಅಂದಿನಂದ್ರ ನಾ ಸಿಟ್ಟಿಗೆ ಹಚ್ಕೊಳಂಗಿಲ್ಲ, ನೀ ಕತ್ತಿದ್ದಿದ್ ಖರೇನೆ.
ಹೌದು.
ಹ್ಯಾಂಗ್ ಗೊತ್ತದೇನ್ರಿ?
ಹ್ಯಾಂಗ್ರಿ?
ಈ ಮಗನಿಗೆ ಗರ್ವ, ನಾ ಮಾಸ್ತರ.
ಹಾ ಹೌದ್.
ಹೆಂಡತಿ ಹೇಳಿದ್ರಿ ಮನ್ಯಾಗ ನಮ್ಮ ಅವ್ಗ, ನನಗ ಭಾಳ ದಿವ್ಸಕ್ಕೆ ಪ್ರಕಾಶ ಮುದ್ದಿನಂತ ಮಗ ಹುಟ್ಟ್ಯಾದ, ಚಲೋ ಭಾಳ ಅದ,
ಏನತ್ರಿ? ಹಾ
ಹೊಟ್ಟೆ ಅವ ಅಳ ಧನಿ ಕೇಳಬೇಡ್ದಂದವ,
ಏನು ಒಟ್ಟ ಅಳಬಾರ್ದ ಪ್ರಕಾಶ.
ಹೊಟ್ಟೆ ಅಳಬಾರ್ದು ಅಂದಳು. ಆಯ್ತು ಆಕೆ ನಮ್ಮ ಅಂದ್ರು, ಆಯ್ತು ಬಿಡ್ರಿ ನಾ ಯಾಕೆ ಕಳಿಸ್ಲಿ, ನನಗೇನು ಸೊಕ್ಕೇನೋ ಅಳಸ್ಲಕ್ಕಂದಳು.
ಹಾ
ಆಯ್ತು 10 7-8 ವರ್ಷ ಹೋಯ್ತ್ರಿ ಅದು, ಹೊಟ್ಟೆ ಅಳಸ್ಲಿಲ್ಲ.
ಹೋಯ್ತಿಪ್ಪ ಹಂಗೆ. ಹಾ
ಒಂದ್ ದಿವ್ಸ ನಮ್ಮ ಅಪ್ಪ ಬಂದ ನನ್ನ ಶಾವಳಕ್ ಹಾಡ್ಲಕ್ಕ ಮನ್ಯಾಗ ನಾ ಅಳ್ಲಕತ್ತೀನಿ ಸಣ್ಣವಿದ್ದಾಗ.
ಸಣ್ಣವಿದ್ದಾಗ. ಹೌದು.
ಮನಿಗೆ ಬಂದ್ ಹೇಳ್ದ ಹೆಂಡತಿಗೆ, ಯಾಕ ನಿನಗ ನನ್ನ ಮಗ ಅಳ ಸುದ್ದಿ ಕೇಳಬೇಡ, ನನ್ ಕಿವಿ ಕೇಳಬೇಡ್ದಂದೇನಿಲ್ಲ, ಹುಡುಗಳ್ಳಕತ್ತದ ಯಾಕೆ ಅಳಸಿ ಅಂತೇಳಿ ಹೋಗಿ ನಮ್ಮ ಅವ್ವ ಒಂದ್ ಗಜ್ಜು ಕೊಟ್ಟನೇರಿ.
ಹಾ ಹಾ ಮೊದಲೇ ತಾಪಾಗಿತ್ರಿ ಹಾಡಿ ಹಾಡಿ.
ತಾಪಾಗಿತ್ತು.
ಹೌದು.
ಆಕಿ ಅಂದಳು, ನೀ ಮಾಸ್ತರ್ ಇದ್ರ ಜಗದಾಗ ಇದ್ದಿರ್ಬೇಕು, ನೀ ಮಾಸ್ತರ್ ಇದ್ರ ಜಗದಾಗ ಗಪ್ಪ ಬಾಯಿ ಮುಚ್ಚು, ನಿನ್ನ ಮಗ ಏನ್ ಬೇಡ್ಲಕತ್ತದ ಏನ್ ಬೇಡ್ಲಕತ್ತದ ಅಂದವ.
ಇದ್ದಿರ್ಬೇಕು. ಹಾ ಹಾ ಹೌದು.
ಆಗಾಳೆ ಒಬ್ಬ ಆಗಸ್ತ ನಾವು ಕತ್ತಿ ತಗೊಂಡ್ ಹೋಗ್ಯಾನ, ಕತ್ತಿ ಬೇಡ್ಲಕತ್ತದ ಅಂದ.
ಹೌದಾ?
ಕತ್ತಿ ಬೇಡ್ಲಕತ್ತದ ಅನ್ನ ಇವ ಕರೆದ, ಪ್ರಕಾಶ ಪಪ್ಪು ಅಪ್ಪು ಇಲ್ಲಿ ಬಾರು ಅಂದ. ಆ ಹುಡುಗ ಬತ್ರ, ಯಾಕಪ್ಪ ನಿನಗೇನ್ ಬೇಕು?
ಹಾ ಹಾ
ಚಾಕ್ಲೇಟ್ ಬೇಕು ಇಲ್ಲ ಬುಲೋರ್ ಬೇಕು, ಏನ್ ಬೇಕಪ್ಪ ನಿನಗ?
ಹಾ ಹಾ
ನನಗೆ ಏನೂ ಬೇಕಾಗಿಲ್ಲ, ನನ್ ಕತ್ತಿ ಬೇಕಾಗ್ಯದ ಅಂದವ.
ಹಾ ಕತ್ತಿನೇ ಬೇಕಾಗ್ಯದ ನನಗ.
ನನ್ನ ಕತ್ತಿ ಬೇಕಾಗ್ಯದ ಅಂದ.
ಹೌದು.
ಹ್ಯಾಂಗ ಮಾಡೋದ ಕೋಡಿ ಅಂದೇವ.
ಹಾ
ನಾ ಒಂದ್ ಐಡಿಯಾ ಹೇಳ್ತೀನ್ರಿ ಮಾಡ್ತೀನಂದಳು ಹೆಣ್ಮಗಳು. ನಮ್ಮ ಅವ್ವ ಶಾಣೆ ಭಾಳ, ಯಾವ ನೀವು ಭಾಳ ಶಾಣೆ ಇದ್ರಿ ಲಕ್ಷ ಕೊಡ್ರಿ, ಶಾಣೆ ಭಾಳ ಇದ್ದಳು.
ಹಾ ಮನ್ಯಾಗ ಅವನು ಶಾಣೆ ಇದ್ದವು. ಹೌದು
ಹ್ಯಾಂಗ ಮಾಡೋದು ಅಂದ್ಕೊಳ್ಳಿ, ಏನಿಲ್ರಿ ಒಂದ್ 10 ನಿಮಿಷ ನೀವೇ ಕತ್ತಿ ಯಾರಿ ಅಂದಳಕಿ ಹೆಣ್ಮಗಳು.
ಹೌದು. ಅವ್ವ.
ಒಂದ್ 10 ನಿಮಿಷ ಕತ್ತಿ ಯಾರಿ, ಹ್ಯಾಂಗ ಆಗೋದು ಅಂದೇವ.
ಹಾ ಹೌದಿಪ್ಪ.
ಬುಳ್ಳಪ್ಪ ಮಾಸ್ತರ್ ನಮ್ಮಪ್ಪ, ಏನಿಲ್ಲ ನಾ ನೀವು ಒಳಗ್ ನಡ್ರಿ ನಾ ಹೇಳ್ತೀನಿ ಅಂತೇಳಿ ಮೈಯೆಲ್ಲ ಅರ್ಬಿ ಕಟ್ಟಿ, ಅವೇನ್ ಮರ ಇರ್ತಾವಲ್ರಿ ಜ್ವಾಳ ಕೀರ ಮರ, ಕಿವಿ ಕಟ್ಟಿ ಹೊರಗ್ ತಗೊಂಡ್ ಬಂದಳು.
ಹಾ ಕಿವಿ ಕಟ್ಟಿ ಹಾ
ಹ್ಯಾಂಗ ನೀ ಹಿಂಗ ನಡಿಬಾರ್ದ, ಕತ್ತಿ ನಡ್ದಂಗ ನಡಿಬೇಕಂತೇಳಿ ಕತ್ತಿ ನಡ್ಸಂಗ ನಡ್ಸ್ಕೋತಂದಳ್ರಿ ಹೊರಗ.
ಹ್ಯಾಂಗ್ರಿಪ್ಪ? ಹೊರಗ. ಹೌದಾ?
ಯಾರಿಗ್ರಿ?
ಯಾರಿಗ್ರಿ?
ಇವನಿಗೆ, ನಮ್ಮಪ್ಪಗ.
ಹಾ ಹೌದು
ಕತ್ತಿ ಸುಳಿ ಮಗನ ಅಂದವನಿಗೆ. ಹಿಂಗ ಹಚ್ಚೋ ಅಪ್ಪ.
ಹೌದು. ಹಾ
ಮಗ ಹ್ಯಾಂಗ ನಕ್ಕೋತ್ ಮಾತಾಡ್ತಾ, ಇವನವನು ಶಟ ಶಟದ ಮಾತಾಡ, ಗೌಡ್ರು ಹೇಳ್ರು ಗೌಡ್ರು ಕೇಳ್ರು, ಇವನು ಹಾಲ್ ಟಿಕೆಟ್ ಆಗಿ ಸಹಿತದೆ ನೋಡ್ರಿ ಒಯ್ದು.
ಹಾ ಹೌದು.
ಮಗ ಹ್ಯಾಂಗ ನಗನುಗತ್ತ ಮಾತಾಡ್ತಾನೆ, ಹಿಂಗ ಮಾತಾಡು, ನಕ್ಕೋತ್ ಮಾತಾಡು, ನಿನಗೆ ಯಾರು ಬಿಡಂಗಿಲ್ಲ.
ಹಾ ಹೌದು ಹೌದು.
ಏ ಬೀರು, ನೀ ಇಬ್ಬರದು ಇಡುವಪ್ಪ.
ಹಾ
ಹಾ, ಕತ್ತಿ ಸುಳಿ ಮಗ ಅಪ್ಪ ಮಕ್ಕಳ ಬರೋದಿಡು ನಾಳೆ.
ಹೌದು.
ಹೊರಗೆ ತಗೊಂಡ್ ಬಂದ.
ಹಾ
ನಮ್ಮವ್ವ ಏನೇನ್ಬೇಕ್ರಿ?
ಏನಂದಳ್ರಿಪ್ಪ ಅವ್ವ?
ಅಪ್ಪು ಪ್ರಕಾಶ, ನಿಮ್ಮಪ್ಪ ಬಂದಾನೋ ಅಲ್ಲಿಲ್ಲ, ಇಲ್ಲಿ ನೋಡು ತಮ್ಮ ಕತ್ತಿ ಬಂದದೋ ಅಂದಳು.
ಹಾ. ಅಲ್ಲಿಲ್ಲ. ಹೌದಾ, ಕತ್ತಿ ಬಂದದ ನೋಡಿಲ್ಲಿ ಕತ್ತಿ.
ಇವಂದ ನನಗ ಅಕ್ಕಲ್ಕೋಟ್ ತಾಲೂಕ್ ಶಾವಳದೊಳಗೆಲ್ಲ ಸರ್ ಅಂದಾರ, ಇವ ಕತ್ತಿ ಅಲ್ಲಕ ತಳಿಕಿ ಅಂದವ್.
ಹಾ.
ಯಾಕಿರ್ಲಕತ್ತೇಳಿ ಏನ್ ಮಾಡ್ಲಿ ಅಂದವ.
ಹಾ.
ಏನ್ ಮಾಡೋಣ ತಮ್ಮ, ಅದ್ರ ಮ್ಯಾಲ ನಾ ಕುಂದಿರ್ತೀನಿ ಮಮ್ಮಿ ಅಂದವ.
ಹಾ.
ಹ್ಯಾಂಗ ಮಾಡೋದು? ಕುಂದರ್ಸಿಬಿಡು ಅಂದ.
ಕುಂದರ್ಸಿ ಬಿಡು, ಮತ್ತೇನ್ ಮಾಡೋದು?
ಹುಡುಗ ಕುಂದರ್ಸಿದಳ್ರಿ.
ಹೌದ್.
ಅವಾಗಾರ ಗಪ್ಪ ಆಗ್ಬೇಕಲ್ರಿ ಹುಡುಗ.
ಗಪ್ಪ ಆಲಿಲ್ರಿ ಅದು.
ಮಮ್ಮಿ ಅಂದ.
ಹಾ.
ಯಾಕೋ ಅಂದಳಕಿ.
ಹೌದು.
ಇದ್ರ ಮ್ಯಾಲ ನೀನು ಕುಂದ್ರ ಮಮ್ಮಿ ಅಂದ.
ಹೌದು, ಇದ್ರ ಮ್ಯಾಲ ನೀನು ಕುಂಡ್ರಿ ಮಮ್ಮಿ.
ಇದ್ರ ಮ್ಯಾಲ ನೀನು ಕುಂದ್ರ ಮಮ್ಮಿ. ಹ್ಯಾಂಗ್ರಿ ಅಂದಳು ನಮ್ಮವ್. ಚಲೋ, ನೀವು ಗಂಡ ಅಂದ್ರ ದೇವ್ರ ಇದ್ದಂಗ್ರಿ, ಹ್ಯಾಂಗ್ ಮಾಡ್ರಿ?
ಹಾ. ಹೌದು.
ಹುಚ್ಚಗೋಟೆ ಎಲ್ಲಿ ಗಂಡ ಎಲ್ಲಿ ಮಾಸ್ತಾರ, ನಾ ಕತ್ಯಾಗಿನ ಕುಂದ್ರ ಅಂದ.
ಹೌದು.
ಮ್ಯಾಕ್ ಕೂತ.
ಹೌದು.
ಇದು ನಮ್ಮಪ್ಪ ಮೊದ್ಲೇ ಹಾಡಿ ಹಾಡಿ ಸಣ್ಣ ಆಗಿತ್ತು, ನಮ್ಮವ್ ದೊಡ್ಡ ಪೈಲ್ವಾನ್ ಇದ್ದಂಗಿತ್ತು.
ಹೌದು.
ಇದು ಹಚ್ಚಿ ತಿರ್ಗ್ಯಾಡ್ಲಕತ್ರಪ್ಪ, ಮೊಳಕಾಲ್ ಯಪ್ಪೋ ಮೊಳಕಾಲ್ ಬ್ಯಾನೆ ಅಲ್ಕತ್ತಾವ. ಮತ್ ಹುಡುಗ ಅವಾಗಾರ ಗಪ್ಪ ಆಗ್ಬೇಕಿಲ್ರಿ.
ಹಾ.
ಮಮ್ಮಿ ಅಂದ.
ಹಾ.
ಯಾಕೋ ಇದು ಅದ್ರಂಗ ಓಡಲಾಗ್ಯದ ಮಮ್ಮಿ ಅಂದ.
ಅದ್ರಂಗ ಕತ್ತಿ ಹಂಗ ಓಡಲಾಗ್ಯದ ಇದು.
ಏನ್ ಮಾಡ್ಲಿ ಅನ್ನೋದು ಒಂದ್ ಚಬಕಿ ತಂದು ಕೊಡು ಮಮ್ಮಿ ಅಂದವ.
ಹಾ.
ಚಬಕಿ ತಂದು ಕೊಟ್ಟು ಹಚ್ಚಿ ನಮಗ್ ಚಮ್ಮನಂಗ್ ಬಿಟ್ಟಳ್ರಿ.
ಹೌದು.
ದನ ನನ್ನ ಓಡ್ಲಕತ್ತ.
ಹೌದು.
ಇಟ್ಟ ಕರಿ ಬಿಡ್ಬೇಕಿಲ್ಲ.
ಹಾ.
ಹುಡುಗ ಮಮ್ಮಿ ಅಂದ. ಯಾಕೋ ಇದು ಅದ್ರಂಗ ಒದರಲಾಗ್ಯದ ಮಮ್ಮಿ ಅಂದವ.
ಕತ್ತಿ ಹಂಗ ಒದರಲಾಗ್ಯದ ಇದು.
ಹ್ಯಾಂಗ್ರಿ ಅನ್ನ, ಹಾಂಗು ಹಿಂಗು ಕತ್ತಿ ಆಯ್ತೀನಿ ಒದರೇ ಬಿಡ್ತೇನೆ ಅಂತ ಹಾಯ್ಕೆ ಹಾಯ್ಕೆ ಅಂತೇಳಿ ಒದರ್ಲಕತ್ತ.
ಹಾ.
ಮಗನ ನೀ ನನ್ನ ನಾದಿಗೆ ಬಿದ್ದೆ ಅಂದ್ರ, ನನ್ನ ಕೈಗೆ ಬಿದ್ದೆ ಅಂದ್ರ ಕತ್ತಿಯಾಗಿ ಒದರ್ತಿ.
ಹೌದು. ಹೌದು.
ಪ್ರಕಾಶ್ ಅಂತಾರ ನನಗ.
ಹಾ.
ಹಾ, ನಗನಗತ್ ಮಾತಾಡಿ ಸಿಟ್ಟಿಗೆ ಬರಬೇಡ.
ಹೌದು.
ನಾ ಸುಳಿ ಮಗನ ಸಿಟ್ಟಿಗೆ ಬಂದಾನ್ರಿ.
ಹೌದು.
ಹ್ಯಾಂಗಪ್ಪ ಹಿಂಗ ಸಿಟ್ಟಿಗೆ ಬಂದ್ರ ತಂದೆ?
ಹಾ.
ಏನ್ ಹೇಳ್ತಾರಿಲ್ಲಿ?
ಏನ್ ಹೇಳಿದ್ರು?
ಜಗದ ಕರ್ತನ ಜಾಗ ಹುಡುಕಾಡ್ಬೇಕ, ಗುರುವಿನ ಮಾಡ್ಕೋಬೇಕಾಗ್ಯದ.
ಹಾ.
ಹ್ಯಾಂಗ ಮಾಡ್ಕೋಬೇಕು?